ಸಿದ್ದರಾಮಯ್ಯನವರ ರಾಜೀನಾಮೆಗೆ ಪಟ್ಟು ಹಿಡಿದು ಕೂತ್ ಕೂತ್ಕೊಂಡ್ಬಿಟ್ಟಿದ್ದಾರೆ ಬಿಜೆಪಿ ನಾಯಕರು. ಹಾಗಾಗಿನೇ ಎಲ್ಲೊಂದ್ ಕಡೆ ಡಿಸೆಂಬರ್ ಹೊತ್ತಿಗೆ ಸಿದ್ದರಾಮಯ್ಯನವರ ರಾಜೀನಾಮೆ ಆಗ್ಬಿಡುತ್ತಾ? ಸಿದ್ದರಾಮಯ್ಯನವರ ವಿರುದ್ಧ ವರದಿ ಬಂದ ಬಿಟ್ರೆ ಅಲ್ಲಿಗೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕಾದಂತ ಅನಿವಾರ್ಯ ಮತ್ತು ಸಂದಿಗ್ಧ ಪರಿಸ್ಥಿತಿಗೆ ಬಂದು ಬಿಡ್ತಾರೆ. ಹೈಕಮಾಂಡ್ ಬೆಂಬಲ ಇರೋದ್ರಿಂದಲೇ ರಾಜ್ಯದ ಕಾಂಗ್ರೆಸ್ ನಾಯಕರು ಸೈಲೆಂಟ್ ಆಗಿದ್ದಾರೆ. ಸಿದ್ದರಾಮಯ್ಯನವರ ಜಾಗದಲ್ಲಿ ಮತ್ತೊಬ್ಬ ನಾಯಕ ಇದ್ದು ಬಿಟ್ಟಿದ್ರೆ ಎಷ್ಟೊತ್ತಿಗೆ ರಿಸೈನ್, ಅಲ್ಲೇ ರಾಜೀನಾಮೆ ಕೊಡಿಸಿ ಕಳಿಸ್ಬಿಡ್ತಾ ಇದ್ರು ಮನೆಗೆ. ಈ ಮೂಡ ಹಗರಣದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ ಅನ್ನೋದು ಗೊತ್ತಾಗ್ಬಿಟ್ರೆ ಅಲ್ಲಿಗೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಬೇಕಾದಂತ ಪರಿಸ್ಥಿತಿ ಬರುತ್ತೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ರಾಜ್ಯ ರಾಜಕೀಯದಲ್ಲಿ ಡಿಸೆಂಬರ್ಗೆ ಹೊಸ ಕ್ರಾಂತಿಯೊಂದು ಆಗಲಿದೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಹೊಸ ಕ್ರಾಂತಿ ಏನಪ್ಪಾ, ಅದು ಕೂಡ ಸಿ ಎಂ ಸಿದ್ದರಾಮಯ್ಯನವರ ಒಂದು ಏನಾಗಬಹುದು, ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬಹುದು ಅಥವಾ ಇನ್ನೇನೋ ಒಂದು ಘಟನೆ ಸಂಭವಿಸಬಹುದು ಅನ್ನೋದು ಗೊತ್ತಾಗ್ತಾ ಇದೆ. ಅದರಲ್ಲೂ ರಾಜ್ಯದಲ್ಲಿ ದೊಡ್ಡ ಬೆಳವಣಿಗೆ ಆಗುತ್ತೆ ರಾಜಕಾರಣದಲ್ಲಿ ಅಂತಾನೆ ಹೇಳಲಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಗಮನಿಸ್ತಾ ಹೋಗೋಣ, ವರ್ಷದ ಕೊನೆಯಲ್ಲಿ ಪಾಲಿಟಿಕ್ಸ್ ಧಗ ಧಗ ಅನ್ನುತ್ತೆ. ಖಡಕ್ ಸಿದ್ದುಗೆ ಡಿಸೆಂಬರ್ ಡೇಂಜರ್ ಅನ್ನೋದು ಗೊತ್ತಾಗ್ತಾ ಇದೆ. ಡಿಸೆಂಬರ್ ಸಿದ್ದರಾಮಯ್ಯನವರಿಗೆ ಡೆಡ್ ಲೈನ್ ಅಂತ ಹೇಳ್ತಾ ಇದ್ದಾರೆ. ಏಕೆ ಅಂತ ಹೇಳಿದ್ರೆ ಮೂಡಾ ಪ್ರಕರಣ ನಿಮಗೆಲ್ಲ ಗೊತ್ತೇ ಇದೆ. ಈಗಾಗಲೇ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಪಟ್ಟು ಹಿಡಿದು ಕೂತ್ ಕೂತ್ಕೊಂಡ್ಬಿಟ್ಟಿದ್ದಾರೆ ಬಿಜೆಪಿ ನಾಯಕರು. ಹಾಗಾಗಿನೇ ಎಲ್ಲೊಂದು ಕಡೆ ಡಿಸೆಂಬರ್ ಹೊತ್ತಿಗೆ ಸಿದ್ದರಾಮಯ್ಯನವರ ರಾಜೀನಾಮೆ ಆಗ್ಬಿಡುತ್ತಾ, ಹೊಸ ಮುಖ್ಯಮಂತ್ರಿ ಉದಯ ಆಗುತ್ತಾ ರಾಜ್ಯದಲ್ಲಿ? ಈ ರೀತಿಯಾದಂತಹ ಹತ್ತು ಹಲವು ಪ್ರಶ್ನೆಗಳಿದಾವೆ. ಡಿಸೆಂಬರ್ ಡೆಡ್ಲೈನ್ ಗಮನಿಸ್ತಾ ಹೋಗೋಣ, ಪಾಯಿಂಟ್ ಟು ಪಾಯಿಂಟ್ ಏನು ಕತೆ, ಏನಾಗಬಹುದು ಅಂತ ಹೇಳಿ. ಡಿಸೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೂಡಾ ತನಿಖಾ ವರದಿ ಸಲ್ಲಿಕೆಯಾಗುತ್ತೆ. ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಹಗರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಯುತ್ತೆ, ಇನ್ನು ಮುಂದೆ ನಡೀತಾ ಇದೆ ಕೂಡ. ಈ ಸಂದರ್ಭದಲ್ಲಿ ವಿಚಾರಣೆ ನಡೆಯುತ್ತೆ. ಬಹಳಷ್ಟು ಎಲ್ಲ ಕಡೆ ತಡಕಾಡ್ತಾರೆ, ಏನ್ ಕತೆ, ಈ ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಹೇಗೆ ಪಾತ್ರವನ್ನು ವಹಿಸಿದ್ದಾರೆ, ಅವರ ಪಾತ್ರ ಏನು, ಇದೆಲ್ಲದರ ಬಗ್ಗೆಯೂ ಕೂಡ ತನಿಖೆ ಆಗುತ್ತೆ. ಡಿಸೆಂಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ತನಿಖಾ ವರದಿ ಸಲ್ಲಿಕೆ ಆಗುತ್ತೆ.
ಕೋರ್ಟ್ಗೆ ವರದಿ ಸಲ್ಲಿಸಲಿದೆ ಲೋಕಾಯುಕ್ತ. ಲೋಕಾಯುಕ್ತ ಅಧಿಕಾರಿಗಳು ಇದೇ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಡಿದಾರಲ್ಲ ಅದೆಲ್ಲದರ ಬಗ್ಗೆ ವರದಿಯನ್ನ ಸಲ್ಲಿಸ್ತಾರೆ. siddaramaiah ವಿರುದ್ಧ ವರದಿ ಬಂದ್ರೆ ಕಂಟಕ. ಸಿದ್ದರಾಮಯ್ಯನವರ ವಿರುದ್ಧ ವರದಿ ಬಂದ ಬಿಟ್ರೆ ಅಲ್ಲಿಗೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕಾದಂತ ಅನಿವಾರ್ಯ ಮತ್ತು ಸಂದಿಗ್ಧ ಪರಿಸ್ಥಿತಿಗೆ ಬಂದು ಬಿಡ್ತಾರೆ. ಸಿದ್ದು ಜೊತೆಗಿರುವ ಶಾಸಕರೇ ಉಲ್ಟಾ ಹೊಡೆಯುವಂತ ಸಾಧ್ಯತೆ ಇದೆ ನೋಡಿ. ಕೆಲವೊಂದ್ ಕಡೆ ಈಗಲೂ ಕೂಡ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲೇ ಗುರುತಿಸಿಕೊಂಡಿರುವಂತ ಕೆಲವೊಂದಿಷ್ಟು ನಾಯಕರು ಪಿಸು ಪಿಸು ಗುಸು ಗುಸು ಅಂತ ಚರ್ಚೆ ಶುರು ಮಾಡಿಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವ್ರ ಜೊತೆಗೆ ನಾವು ಇನ್ನಿದ್ರೆ ಉಳಿಗಾಲ ಇಲ್ಲ ನಮಗೆ ಅಂತ ಹೇಳಿ ಅವ್ರಿಗೆ ಗೊತ್ತಾಗಿದೆ. ಒಳಗೊಳಗೆ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತ ವಿಚಾರ. ಆದ್ರೆ ಮೇಲ್ನೋಟಕ್ಕೆ ನಾವು ಸಿದ್ದರಾಮಯ್ಯನವ್ರ ಜೊತೆಗೆ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಡಿಸೆಂಬರ್ ಹೊತ್ತಿಗೆ ಎಲ್ಲೋ ಒಂದ್ ಕಡೆ ಡಿಸೈಡ್ ಮಾಡ್ಕೋತಾರೆ ಅವರು ಕೂಡ, ಬೇಡ ಇವರು ಸವಾಸ ಅಂತ ಹೇಳಿ ಉಲ್ಟಾ ಹೊಡೆಯುವಂತ ಸಾಧ್ಯತೆಯೂ ಕೂಡ ಇದೆ. ಆ ಭೀತಿ ಸ್ವತಃ ಸಿದ್ದರಾಮಯ್ಯನವ್ರಿಗೂ ಕೂಡ ಇದೆ. ಇನ್ನು ಸಿದ್ದು ಜೊತೆಗಿರುವ ಶಾಸಕರೇ ಉಲ್ಟಾ ಹೊಡೆಯುವಂತ ಸಾಧ್ಯತೆ ಇದೆ. siddaramaiah ಬಣ ವೀಕ್ ಆಗೋದು ಪಕ್ಕಾ. ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ಇದೆ. siddaramaiah ಬಣ, ಡಿ ಕೆ ಶಿವಕುಮಾರ್ ಬಣ, ಎಂ ಬಿ ಪಾಟೀಲ್ ಬಣ, ಸತೀಶ್ ಜಾರಕಿಹೊಳಿ ಬಣ, ಜಿ ಪರಮೇಶ್ವರ್ ಅವ್ರ ಬಣ, ಹೀಗೆ ಹತ್ತು ಹಲವು ಬಣಗಳಿದಾವೆ. ಅದರಲ್ಲಿ ಸಿದ್ದರಾಮಯ್ಯನವ್ರ ಬಣ ಸ್ಟ್ರಾಂಗ್ ಬಣ. ಈಗ ಈಗ ಸದ್ಯದ ಮಟ್ಟಿಗೆ ಸಿದ್ದರಾಮಯ್ಯನವರನ್ನು ಯಾರೂ ಬಿಟ್ಕೊಡಲ್ಲ. ನಮ್ಮ ನಾಯಕರು, ನಮ್ಮ ಹೆಮ್ಮೆ ಅಂತೆಲ್ಲ ಕರೀತಾ ಇರ್ತಾರೆ. ಜೊತೆಗೆ ಸಿದ್ದರಾಮಯ್ಯನವ್ರಿಗೂ ಕೂಡ ಅಂತ ವರ್ಚಸ್ಸಿದೆ ರಾಜ್ಯದಲ್ಲಿ, ಅದು ಬೇರೆ ವಿಚಾರ. ಆದರೆ ಇಂಥ ಹಗರಣದಲ್ಲಿ ಪ್ರಪ್ರಥಮ ಬಾರಿಗೆ siddaramaiah ನವರು ಸಿಕ್ಕಾಕೊಂಡಿದ್ದಾರೆ. ಇದು ಅವರ ಇಡೀ ರಾಜಕೀಯ ಜೀವನದಲ್ಲಿ ಕಪ್ಪು ಚುಕ್ಕೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿನೇ ಅವ್ರಿಗೆ ಡೆಡ್ ಲೈನ್ ನೀಡಲಾಗಿದೆ. ಎಫ್ I R ದಾಖಲಾಗ್ಬಿಟ್ರೆ ಅಥವಾ ಎಫ್ I R ದಾಖಲಾಗಿದೆ ಈಗ, ಹಾಗಾಗಿ ರಾಜೀನಾಮೆಯನ್ನ ಕೊಡುವಂತ ಪರಿಸ್ಥಿತಿ ಇದೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರಾ ಇಲ್ವಾ ಅನ್ನೋ ಪ್ರಶ್ನೆಯ ಜೊತೆಗೆ ಡಿಸೆಂಬರ್ವರೆಗೂ ಇದೆಯಲ್ಲ, ಹಾಗಾಗಿ ಎಲ್ಲೊಂದ್ ಕಡೆ ಶಾಸಕರು ಕಾದು ನೋಡುವಂತ ತಂತ್ರಕ್ಕೆ ಹೋಗಿದ್ದಾರೆ. ಅಕಸ್ಮಾತ್ ಆಗಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಪಕ್ಕಾ ಅಂತ ಗೊತ್ತಾಗ್ಬಿಟ್ರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಿದ್ದರಾಮಯ್ಯನವ್ರನ್ನ ಬಿಟ್ಟು ಸರಿದು ಬಿಡ್ತಾರೆ. ಅಲ್ಲಿಗೆ ಅವರ ಬಣ ವೀಕ್ ಆಗ್ತಾ ಹೋಗುತ್ತೆ. ಇನ್ನು siddaramaiah ಬೆಂಬಲಕ್ಕೆ ಹೈಕಮಾಂಡ್ ಇರೋದ್ರಿಂದ ಬಚಾವಾಗಿದ್ದಾರೆ ಸದ್ಯದ ಮಟ್ಟಿಗೆ ಸಿದ್ದರಾಮಯ್ಯನವರು. ಮಲ್ಲಿಕಾರ್ಜುನ ಖರ್ಗೆ ಆಗಿರ್ಬೋದು, ಸೋನಿಯಾ ಗಾಂಧಿ ಆಗಿರ್ಬೋದು, ಬಹಳ ಪ್ರಮುಖವಾಗಿ ರಾಹುಲ್ ಗಾಂಧಿ ಅವರು. ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯನವರನ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಕಾರಣನೇ ರಾಹುಲ್ ಗಾಂಧಿ ಅವರು ಈ ಬಾರಿ. ಹಾಗಾಗಿನೇ ಸಿದ್ದರಾಮಯ್ಯನವರನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಹೈಕಮಾಂಡ್ ನಾಯಕರು. ಅವರ ಬೆಂಬಲ ಇರೋದಕ್ಕೇನೆ ಈಗ ಅವರು ಬಚಾವಾಗಿದ್ದಾರೆ. ಇನ್ನು ಹೈಕಮಾಂಡ್ ಬೆಂಬಲ ಸಿದ್ದು ವಿರುದ್ಧ ಮಾತನಾಡೋದಕ್ಕೆ ರಾಜ್ಯದಲ್ಲಿ ಯಾರಿಗೂ ಧೈರ್ಯ ಇಲ್ಲ. ಹೈಕಮಾಂಡ್ ಬೆಂಬಲ ಇರೋದ್ರಿಂದಲೇ ರಾಜ್ಯದ ಕಾಂಗ್ರೆಸ್ ನಾಯಕರು ಸೈಲೆಂಟ್ ಆಗಿದ್ದಾರೆ. ಸಿದ್ದರಾಮಯ್ಯನವ್ರ ಜಾಗದಲ್ಲಿ ಮತ್ತೊಬ್ಬ ನಾಯಕ ಇದ್ದು ಬಿಟ್ಟಿದ್ರೆ ಎಷ್ಟೊತ್ತಿಗೆ ರಿಸೈನ್, ಅಲ್ಲೇ ರಾಜೀನಾಮೆ ಕೊಡಿಸಿ ಕಳಿಸ್ಬಿಡ್ತಾ ಇದ್ರು ಮನೆಗೆ, ಅಷ್ಟೇ ಕತೆ. ಏನೋ ಕ್ರಮೇಣ siddaramaiah ಬಗ್ಗೆ ಅರಿವು ಮೂಡಿಸಲು ಪ್ಲಾನ್ ಮಾಡ್ಕೊಳ್ತಾರೆ. ಜೊತೆಗೆ siddaramaiah ಒಬ್ಬರೇ ನಾಯಕರಲ್ಲ ಎಂಬ ಸಂದೇಶವೂ ಕೂಡ ರವಾನೆ ಆಗುತ್ತೆ. siddaramaiah ಒಬ್ಬರಿಂದಲೇ ರಾಜಕೀಯನಾ, ಕಾಂಗ್ರೆಸ್ ಪಕ್ಷನಾ ಅಂತ ಹೇಳಿ ಅವರ ವಿರೋಧಿಗಳಿದಾರಲ್ಲ ಕಾಂಗ್ರೆಸ್ ಪಕ್ಷದಲ್ಲೇ, ಅವರು ಬಿಂಬಿಸೋದಕ್ಕೆ ಪ್ರಯತ್ನ ಪಡ್ತಾರೆ, ಪ್ರಚಾರವನ್ನ ಮಾಡ್ತಾರೆ. ಯಾಕೆ ನಾವಿಲ್ವಾ, ನಾವೆಲ್ಲ ಸೇರಿ ಪಕ್ಷ ಕಟ್ಟೋಣ, ಪಕ್ಷ ಬೆಳೆಸೋಣ, ಇವರಿಂದ ನಮಗೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅಂತೆಲ್ಲ ಹೇಳಿ ಪ್ರಚಾರ ಅಥವಾ ಅರಿವು ಮೂಡಿಸೋದಕ್ಕೆ ಮುಂದಾಗ್ತಾರೆ. siddaramaiah ಒಬ್ಬರೇ ನಾಯಕರಲ್ಲ ಎಂಬ ಸಂದೇಶ ರವಾನೆ ಮಾಡ್ತಾರೆ. ಸಿದ್ದು ಬಗ್ಗೆ ಚಾಡಿ ಹೇಳಲು ತಯಾರಾಗಿದೆ ಒಂದು ತಂಡ. ಇದು ಬಹಳ ಇಂಪಾರ್ಟೆಂಟ್. ಒಂದು ತಂಡ ಅಲ್ಲ, ಬಹಳಷ್ಟು ತಂಡಗಳಿದಾವೆ. ಆದರೆ ಒಂದು ತಂಡ ಬಹಳ ಪ್ರಮುಖವಾಗಿದೆ ಕಾಂಗ್ರೆಸ್ನಲ್ಲಿ. ಅದನ್ನ ರಾಜಕೀಯ ಪಂಡಿತರು ಅವಾಗವಾಗ ಹೇಳ್ತಾ ಇರ್ತಾರೆ. ಮುಖ್ಯಮಂತ್ರಿ ಆಕಾಂಕ್ಷಿ ಒಬ್ರು ಇದ್ದಾರೆ ಕಾಂಗ್ರೆಸ್ನಲ್ಲಿ, ಅವರ ಬಳಗ ನಮ್ಮ ನಾಯಕರೇ ಸಿ ಎಂ ಆಗಬೇಕು, ಸಿದ್ದರಾಮಯ್ಯನವರು ಕೆಳಗಿಳಿಬೇಕು ಅಂತ ಹೇಳಿ ಬಹಳಷ್ಟು ಷಡ್ಯಂತ್ರಗಳನ್ನ ಒಳಗೊಳಗೆ ಮಾಡ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯನವರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅಲ್ವಾ, ಹಾಗಾಗಿನೇ ಸೈಲೆಂಟ್ ಆಗಿರೋದು ಎಲ್ಲ ಈ ಅವರ ವಿರೋಧಿ ಬಣದ ಕೆಲವೊಂದಿಷ್ಟು ನಾಯಕರು. ಹಾಗಾಗಿ ಅವರ ಬಗ್ಗೆ ಚಾಡಿ ಹೇಳೋದಕ್ಕೆ ಮುಂದಾಗ್ತಾ ಇದ್ದಾರೆ ಕೆಲವೊಂದಿಷ್ಟು ನಾಯಕರು ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಡಿಸೆಂಬರ್ ಮೂಡಾ ವರದಿ ಬಳಿಕ ಮಹತ್ವದ ಬೆಳವಣಿಗೆ ಅಂತೂ ಆಗೇ ಆಗುತ್ತೆ. ಹಾಗಾಗಿನೇ ಡಿಸೆಂಬರ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಒಂದು ಬೃಹತ್ ಕ್ರಾಂತಿ ಆಗೇ ಆಗುತ್ತೆ ಅನ್ನೋದು ಬಹಳ ಸ್ಪಷ್ಟವಾಗಿ ಹೇಳಬಹುದು. ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಮೂಡಾ ವರದಿ, ಸಂಪೂರ್ಣವಾದಂಥ ವರದಿ ಸಲ್ಲಿಕೆ ಆಗುತ್ತೆ. ಆ ಸಂದರ್ಭದಲ್ಲಿ ಅವರ ವಿರುದ್ಧವಾದಂಥ ತನಿಖೆ ಬಂದು ಬಿಟ್ರೆ, ಅವರು ಕೂಡ ಈ ಮೂಡ ಹಗರಣದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ ಅನ್ನೋದು ಗೊತ್ತಾಗ್ಬಿಟ್ರೆ ಅಲ್ಲಿಗೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಬೇಕಾದಂತ ಪರಿಸ್ಥಿತಿ ಬರುತ್ತೆ. ಹಾಗಾಗಿನೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸೈಡ್ಲೈನ್ ಆಗ್ಬಿಡ್ತಾರೆ siddaramaiah ಸಿದ್ದರಾಮಯ್ಯನವರ ಬಣದಲ್ಲಿರುವಂತ ನಾಯಕರು. ಅದಾದ ನಂತರ ಮೇ ಬಿ ಕಾಂಗ್ರೆಸ್ ಪಕ್ಷ ದೊಡ್ಡ ಮಟ್ಟದಲ್ಲಿ ಹಿನ್ನಡೆಯನ್ನ ಅನುಭವಿಸಿದ್ರು ಕೂಡ ಡೌಟ್ ಇಲ್ಲ. Because siddaramaiah ಒಬ್ಬ ಅದ್ಭುತವಾದಂಥ ನಾಯಕ ಕಾಂಗ್ರೆಸ್ ಪಕ್ಷಕ್ಕೆ. ಜೊತೆಗೆ ಇಷ್ಟು ವರ್ಷಗಳ ಕಾಲ ಅದೇನು ಕ್ಲೀನ್ ಇಮೇಜ್ ಅಂತ ಕಾಯ್ದುಕೊಂಡು ಬಂದಿದ್ರಲ್ಲ, ಅದು ಅವರ ಕೈ ಹಿಡಿದಿತ್ತು. ಆದರೆ ಈಗ ಸಿದ್ದರಾಮಯ್ಯನವರು ಏನಾದರೂ ರಾಜೀನಾಮೆ ಕೊಟ್ಟು ಬಿಟ್ರೆ ಅಥವಾ ಮುಜುಗರದಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಹೈಕಮಾಂಡ್ ನಾಯಕರು ರಾಜೀನಾಮೆಯನ್ನ ತೆಗೆದುಕೊಂಡು ಬಿಟ್ರೆ ಅಲ್ಲಿಗೆ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಹೊಡೆತ ಆಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ನೋಡೋಣ ಡಿಸೆಂಬರ್ ಹೊತ್ತಿಗೆ ಏನೆಲ್ಲ ಬೆಳವಣಿಗೆಗಳು ಆಗ್ತಾವೆ ಅಂತ ಹೇಳಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.